ಹೋಳಿ ಹಬ್ಬಕ್ಕೆ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಹೋಳಿ ಹಬ್ಬ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಮಹತ್ವದ ಹಬ್ಬ ಇದೆ. ತಮ್ಮ ಜೀವನದಲ್ಲಿ ಕಾಮನೆಗಳನ್ನ ಸುಟ್ಟು ಶುದ್ಧ ವಾತಾವರಣದಲ್ಲಿ ನಾವೆಲ್ಲ ಜೀವಿಸಬೇಕು ಅಂತನ್ನುವಂತಹದ್ದು ಇದೊಂದು ಹೋಳಿ ಹಬ್ಬದ ಸಂದೇಶ ಇದೆ. ಎಲ್ಲರೂ ಕೂಡ ಶಾಂತ ರೀತಿಯಿಂದ, ವಿಜೃಂಭಣೆಯಿಂದ, ಉತ್ಸಾಹದಿಂದ ಎಲ್ಲ ಜಾತಿ ಮತಗಳ ಜೊತೆಗೆ ನಾವು ಆಚರಣೆಯನ್ನು ಮಾಡಬೇಕು ಮತ್ತು ಬಣ್ಣವನ್ನ, ರಾಸಾಯನಿಕ ಬಣ್ಣವನ್ನು ಉಪಯೋಗಿಸದೆ ಸಾವಯವ ಬಣ್ಣವನ್ನ ಉಪಯೋಗಿಸಬೇಕು ಅಂತನ್ನುವಂಥದ್ದು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬಣ್ಣದ ತಗೊಳ್ಳುವಂತಹದ್ದು ಹಿಂದೂ ಅಂಗಡಿಗಳಲ್ಲೇ ನಾವು ಎಲ್ಲರೂ ತಗೊಳ್ಬೇಕು ಅಂತನ್ನುವಂಥದ್ದು ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹಬ್ಬ ನಾವು ಆಚರಣೆ ಮಾಡಬೇಕು. ನಮ್ಮ ಎಲ್ಲ ಒಟ್ಟಿಗೆ ಸೇರಿಸಿ ಶಾಂತ ರೀತಿಯಿಂದ ಆಚರಣೆ ಮಾಡಬೇಕು. ಹೋಳಿ ಹಬ್ಬ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ, ಶುಭಾಶಯಗಳನ್ನು ನಾನು ಹೇಳ್ತಾ ಇದ್ದೀನಿ.